ಫಿಲಾಸಫಿನ ಮರ್ತಿರ್ತೀರಾ. ನಿಮ್ ತಾಯಿ ನಿನ್ ಸಕ್ಸಸ್ ಇಂದ ಇದ್ದಾಳಮ್ಮ ರೀ, ಇಂಥ ಸ್ಕೂಲ್ಗೆ ಅವಳನ್ನ ಹಾಕಿ ಅಂತ ಹೇಳೋದು ನಿಮ್ಮಮ್ಮ. ಆದ್ರೆ ಸ್ಕೂಲ್ ಫೀಸ್ ಕಟ್ಟೋದು ನಿಮ್ಮಪ್ಪ ನಮ್ಮ. ಇಂಥ ಕಾಲೇಜ್ಗೆ ಹಾಕಿ ಅನ್ನೋದು ನಿಮ್ಮಮ್ಮ, ಕಾಲೇಜ್ ಫೀಸ್ ಕಟ್ಟೋದು ನಿಮ್ಮಪ್ಪ ನಮ್ಮ. ಇಂಥ ಹುಡುಗ ಇರ್ಲಿ ಅಂತ ಹೇಳೋದು ನಿಮ್ಮಮ್ಮ. ಚೌಲ್ಟ್ರಿಗೆ ಅಡ್ವಾನ್ಸು, ಅಡಿಗೆ ಭಟ್ರಿಗೆ ಅಡ್ವಾನ್ಸು, ಮುತ್ತೂಟೋ ಮಣ್ಣಾಪುರಮಲ್ಲೋ ಲೋನ್ಗೆ ಅಪ್ಲೈ ಮಾಡೋದು ನಿಮ್ಮಪ್ಪ. ಮದುವೆಲ್ಲ ಆದ್ಮೇಲೆ ಬಡ್ಜೆಟ್ ಸಪೋರ್ಟ್ ಮಾಡಿದ್ರೆ, ಗಂಡನ ಮನೆ ಕಡೆ ಕಾರ್ ಇದ್ರೆ ಚೌಲ್ಟ್ರಿ ಹತ್ರ ಕಾರ್ ಬರುತ್ತೆ. ಹುಡುಗಿ ಕಾರ್ ಹತ್ಕೊಂಡು ಹೋಗುವಾಗ ಹುಡುಗಿ ಅಳ್ತಿರ್ತಾಳೆ, ಅಮ್ಮಗ್ ಭಯ, ನನ್ನ ಮಗಳನ್ನ ಇಷ್ಟು ಚೆನ್ನಾಗಿ ಸಾಕಿದೀನೇ, ಅವ್ನ್ ಕಟ್ಕೊಳ್ಳೋನ್ ಹೆಂಗ್ ಸಾಕ್ತಾನೋ ಅಂತ ಅಳ್ತಿರ್ತಾಳೆ. ದೂರದಲ್ಲಿ ನಿಮ್ಮಪ್ಪ ಸೈಲೆಂಟ್ ಆಗಿರ್ತಾರೆ. ಯಾಕೆ ಗೊತ್ತಾ? ಅಪ್ಪಿ ತಪ್ಪಿ ಅವ್ನ್ ಕೈ ಕೊಟ್ರೆ ಮತ್ತೆ ಯುವರಾಣಿ ತರ ಸಾಕ್ತೀನಿ ಹೋಗು ಮಗಳೇ ಅಂತ ಆ ಸೈಲೆನ್ಸ್ ಅಲ್ಲಿ ಮೆಸೇಜ್ ಇರುತ್ತೆ. ಆ ಸೈಲೆನ್ಸ್ ಅಲ್ಲಿ ಎಷ್ಟು ಜನ ಗಮನಿಸ್ತಾರೆ. ನನ್ನ ಸಕ್ಸಸ್ಸೇ ನನ್ನ ತಾಯಿ, ನನ್ನ ತಾಯಿ ಸಕ್ಸಸ್ಸೇ ನಮ್ಮ ತಂದೆ ಅಲ್ವಾ ಸರ್?